Hi everyone, ಇವತ್ತು ಗಣೇಶ ಫೆಸ್ಟಿವಲ್, ಗಣಪತಿ ಹಬ್ಬ. ಸೊ ಬೆಳಗ್ಗೆಯಿಂದ vlog ಮಾಡೋಕ್ಕಾಗಿಲ್ಲ. ನಾನು ಬ್ಯಾಂಗ್ಳೂರಿಗೆ ಬಂದರೆ ತುಂಬ ಬ್ಯುಸಿ ಆಗೋಗ್ಬಿಡ್ತೀನಿ. ಇವನ್ದೆಲ್ಲ ಪೂರ್ತಿ ನಾನೇ ನೋಡ್ಕೊಬೇಕಲ್ಲ. ಸೊ ಇವನ್ನ ಎದ್ದು ಇವನಿಗೆ ಸ್ನಾನ ಎಲ್ಲ ಮಾಡಿಸಿ, ಇವನಿಗೆ ಮಲಗಿಸಿ ಎದ್ದು ನಾನು ರೆಡಿಯಾಗಿ ನಾವೀಗ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ದೇವಸ್ಥಾನದ ಸ್ವಲ್ಪ ಕ್ಲಿಪ್ಪಿಂಗ್ ಇದೆ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ. ನೆಕ್ಸ್ಟ್ ಇವಾಗ ನಾವು ನನ್ನ ಹಸ್ಬೆಂಡ್ ಅರ್ಜುನ್ ಇದಾರಲ್ಲ, ಅವ್ರ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಗಣೇಶ ಕೂರಿಸಿದ್ದಾರೆ, ಪುಟ್ಟ ಗಣೇಶ ಕೂರಿಸಿದ್ದಾರೆ. ಸೊ ಅಲ್ಲಿ ಹೋಗಿ ಅಲ್ಲಿ ಪೂಜೆ ಮಾಡಿ, ನಾವು ಅಂದ್ಕೊಂಡಿದ್ದೀವಿ ಈವ್ನಿಂಗ್ ಇವನಿಗೆ ಸ್ಯಾಂಕಿ ಟ್ಯಾಂಕ್, ಅದು ಸದಾಶಿವನಗರಲ್ಲಿ ಸ್ಯಾಂಕಿ ಟ್ಯಾಂಕ್ ಅಂತ ಇದಿದೆ, ಅಲ್ಲೆಲ್ಲ ಗಣಪತಿನೆಲ್ಲ ವಿಸರ್ಜನೆಗೆ ಬರ್ತಾರೆ. ಸೊ ಇವನಿಗೆ ಸ್ವಲ್ಪ ಅದನ್ನೆಲ್ಲ ತೋರಿಸ್ಕೊಂಡು ಸಾಯಂಕಾಲ ಆದ್ಮೇಲೆ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಬೇಕು ಹೇಗಾಗತ್ತೆ ಅಂತ. ನಂಗೆ ಗೊತ್ತಿಲ್ಲ ನಾನು ಎಷ್ಟು ವೀಡಿಯೋ ಮಾಡಬಹುದು ಮುಂದಕ್ಕೆ ಅಂತ. ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡ್ತೀನಿ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕೆ. ಹೋಪ್ ನೀವೆಲ್ಲ ಹೇಗೆ ಹಬ್ಬ ಆಚರಿಸ್ತಾ ಇದ್ದೀರಾ? ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಾರಿ, ಲೇಟಾಗಿ ವಿಶ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ಈ vlog ಎಲ್ಲ ಇಷ್ಟ ಆಗುತ್ತೆ, ಈ ಸೀರೀಸ್ ಅಂತ.
ಸೊ ಇದು ಫಸ್ಟ್ ದೇವಸ್ಥಾನ ನಾವು ವಿಸಿಟ್ ಮಾಡಿದ್ದು ಇವತ್ತು. ಇದು ನಮ್ಮ ಮನೆ ಹತ್ರನೇ ಇದೆ. ನಾವಿರೋದು ವಿಜಯನಗರಲ್ಲಿ. ಸೊ ಅಲ್ಲಿ ಹತ್ರ ಇರೋ ಗಣಪತಿ ದೇವಸ್ಥಾನ. ಅವರು ಗಣಪತಿ ಕೂಡ ಕೂರಿಸಿದ್ರು. ಅದರ ಜೊತೆ ಇದು ಅಲ್ಲಿದು ಫೇಮಸ್, ಸುತ್ತಮುತ್ತ ಇರೋ ಫೇಮಸ್ ಗಣಪತಿ ದೇವಸ್ಥಾನ. ಸೊ ಹಾಗಾಗಿ ಇಲ್ಲಿ ಪೂಜೆ ಕೂಡ ಚೆನ್ನಾಗಿ ಮಾಡ್ತಾರೆ. ನಾವು ಕೂಡ ಅರ್ಚನೆಗೆಲ್ಲ ಮುಂಚೆನೆ ಕೊಟ್ಟು ಬಂದಿದ್ವಿ ಪಾಪು ಹೆಸರಲ್ಲಿ. ಸೊ ಅರ್ಚನೆ ಎಲ್ಲ ಆಗಿತ್ತು. ನಾವು ಬಂದು ದರ್ಶನ ಮಾಡಿ ಪ್ರಸಾದ ಇಸ್ಕೊಂಡು ಬಂದ್ವಿ. ಇದು ಎರಡನೇ ದೇವಸ್ಥಾನ ನಾವು ಇವತ್ತು ವಿಸಿಟ್ ಮಾಡಿದ್ದು. ಇದು ಬಂದು ಸದಾಶಿವನಗರಲ್ಲಿರೋದು. ನಾನು ಮುಂಚೆನೇ ಹೇಳ್ದೆ ಅಲ್ಲ, ನನ್ನ ಹಸ್ಬೆಂಡ್ ಅಜ್ಜಿ ಮನೆ ಸದಾಶಿವನಗರಲ್ಲಿ ಬರುತ್ತೆ. ಸೊ ಅಲ್ಲಿಗೆ ಬರೋ ಟೈಮಲ್ಲಿ ನಾವು ಈ ದೇವಸ್ಥಾನ ಕೂಡ ವಿಸಿಟ್ ಮಾಡೋಕ್ಕೆ ಅಂತ ಬಂದ್ವಿ. ಇದು ಸದಾಶಿವನಗರಲ್ಲಿರೋ ತುಂಬ ಫೇಮಸ್ ಗಣಪತಿ ದೇವಸ್ಥಾನ. ಯಾರೇ ಅಲ್ಲಿದ್ರು ಸುತ್ತಮುತ್ತ ನಿಮಗೆ ಈ ದೇವಸ್ಥಾನ ಗೊತ್ತಿರುತ್ತೆ. ಸೊ ಇಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ದೇವರಿಗೆ ಕೂಡ, ಆ್ಯಂಡ್ ಇಡೀ ದೇವಸ್ಥಾನನ ಕೂಡ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಹಾಗಾಗಿ ನಾನು ಈ ವಿಡಿಯೋನೆಲ್ಲ ತುಂಬ ಕ್ಲೋಸಪ್ಪಲ್ಲಿ ತಗೊತಾ ಇದ್ದೀನಿ. ನೀವು ನೋಡ್ಬೋದು. ಅಂದರೆ ನಾನು ಈ ಥರ ಡೆಕೋರೇಷನ್ ನಾನು ಯೂಶ್ವಲಿ ನೋಡಿರಲ್ಲ. ಇದು ಜೋಳ, ಏನಂತಾರೆ, ದಪ್ಪ ಮೆಣಸಿನ್ಕಾಯಿ, ಅಂದರೆ ವೆಜಿಟೇಬಲ್ಸಲ್ಲಿ ಹ್ಯಾಂಗಿಂಗ್ ಥರ ಮಾಡಿ ಬಿಟ್ಟಿದ್ರು ಮೇಲಿಂದ. ನಾನು ಅದರದ್ದು ಕ್ಲೋಸಪ್ ವಿಡಿಯೋ ಕೂಡ ನಾನು ನಿಮಗೆ ತೋರಿಸಿದ್ದೀನಿ. ಅದ್ರ ಜೊತೆ ಪೂರ್ತಿ ದೇವಸ್ಥಾನ ಹೂವಲ್ಲಿ ಡೆಕೋರೇಟ್ ಮಾಡಿದರು. ಆ ದೇವ್ರನ್ನು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಹೂವಲ್ಲಿ. ಸೊ ನಾನು ನಿಮಗೆ ಅದ್ರದ್ದು ಕೂಡ ಕ್ಲೋಸಪ್ ತೋರಿಸ್ತೀನಿ ನೋಡಿ. ನಂಗೆ ತುಂಬ ಖುಷಿ ಆಯಿತು. ಅಂದರೆ ನಾನು ಈ ದೇವಸ್ಥಾನಕ್ಕೆ ಬಂದಿದ್ದೀನಿ, ಯಾವಾಗಲೂ ಬರ್ತಾ ಇರ್ತೀನಿ, ಬಟ್ ಗಣಪತಿ ಹಬ್ಬದ ದಿನ ಯಾವತ್ತೂ ಬಂದಿರಲಿಲ್ಲ. ಸೊ ಇದೇ ಫಸ್ಟ್ ಟೈಮ್ ನಾನು ಕೂಡ ಆ ಹಬ್ಬದ ದಿನ ಬಂದಿದ್ದು. ಸೊ ನಂಗೆ ತುಂಬ ಇಷ್ಟ ಆಯಿತು. ಸೊ ನೀವು ನೋಡ್ಬೋದು ನೋಡಿ, ಸುತ್ತಮುತ್ತ ಕೂಡ ಈ ಥರ ಹೂವಿಂದ ಡೆಕೋರೇಷನ್ ಮಾಡಿದ್ದಾರೆ. ಒಂಥರ ಈ ಪ್ಲೇಸ್ ಕೂಡ ತುಂಬ ಕಾಮಿಂಗ್, ಯಾಕಂದರೆ ತುಂಬ ಸುತ್ತಮುತ್ತ ಲಾನ್ ಇದೆ. ಆ್ಯಂಡ್ ಸದಾಶಿವನಗರೇ ಹಾಗಲ್ಲ, ತುಂಬ ಮರ ಎಲ್ಲ ಇರೋದ್ರಿಂದ ಸ್ವಲ್ಪ ಕಾಮ್ ಅನಿಸುತ್ತೆ. ಸೊ ಇಲ್ಲಿಗೆ ಬಂದು ತುಂಬ ಚೆನ್ನಾಗಿ ಅನ್ನಿಸ್ತು. ನನ್ನ ಮಗನ್ನ ನೀವು ನೋಡ್ಬೋದು, ಅವ್ನು ಒಂದು ಕಡೆ ಹಿಡಿಯೋಕ್ಕಾಗ್ತಾ ಇಲ್ಲ, ಎಲ್ಲ ಕಡೆ ಓಡಾಡ್ತಾ ಇದ್ದಾನೆ. ಆ ಬಟ್ಟೆ ಬೇರೆ ಅವನಿಗೆ ಸ್ವಲ್ಪ ದೊಗ್ಳ ಆಗಿತ್ತು. ಅಂದರೆ ಅವರ ಅಜ್ಜಿ, ಚಿಕ್ಕ ಅಜ್ಜಿ ಇದ್ದಾರಲ್ಲ, ಅವರು ತಂದಿದ್ದು. ಅದು ಸ್ವಲ್ಪ ತುಂಬ ದೊಡ್ಡದಾಗಿತ್ತು. ಬಟ್ ಅವ್ರು ಹೊಸ ಬಟ್ಟೆ ತಂದಿದ್ದಾರಲ್ಲ ಅಂತ ನಾನು ಅಲ್ಲಿಗೆ ಹೋದ್ಮೇಲೆ ಚೇಂಜ್ ಮಾಡಿಬಿಟ್ಟೆ ಇದೇ ಬಟ್ಟೆಗೆ. ಅದರಲ್ಲೇ ಪೂರ್ತಿ ದೇವಸ್ಥಾನ ಓಡಾಡ್ತಾ ಇದ್ದ. ನಮಗೆ ಅವನ್ನ ಹಿಡಿಯೋದೇ ಒಂದು ಟಾಸ್ಕ್ ಆಗಿತ್ತು. ಬಟ್ ಅವನು ಕೂಡ ಗಣಪತಿ ಹಬ್ಬದ ದಿನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದ. ಎರಡು ದೇವಸ್ಥಾನದ ವಿಸಿಟ್ ಕೂಡ ಆಯಿತು. ಅದ್ರ ಜೊತೆ ಇಲ್ಲಂತೂ ಅವನಿಗೆ ತುಂಬ ಜಾಗ ಇದ್ದಿದ್ರಿಂದ ತುಂಬ ಚೆನ್ನಾಗಿ ಓಡಾಡ್ಕೊಂಡಿದ್ದ. ಸೊ ಹಾಗಾಗಿ ಅವನಿಗೂ ಖುಷಿ ಆಯಿತು, ನಮಗೂ ಖುಷಿ ಆಯಿತು. ಒಂಥರ ಮನಸ್ಸಿಗೆ ನೆಮ್ಮದಿ ಕೂಡ ಸಿಕ್ತು ಇಲ್ಲಿಗೆ ಬಂದು. ಗಣಪತಿ ಹಬ್ಬದಲ್ಲೇ ಹಾಗಲ್ಲ, ದೇವಸ್ಥಾನಗಳಿಗೆ ಬಂದರೆ ಒಂಥರ ತುಂಬ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಸೊ ಹಾಗಾಗಿ ನಾನು ಈ ವಿಡಿಯೋನ ಮಾಡ್ಕೊಂಡಿದ್ದೀನಿ. ಸೊ ಇದು ನಮ್ಮ ಮನೆಯ ಪುಟ್ಟ ಗಣಪ. ಅಂದರೆ ನಾನು ಮುಂಚೆನೇ ಹೇಳ್ದಾಗೆ ಅರ್ಜುನ್ ಅವರ ಅಜ್ಜಿ ಮನೇಲಿ ಗಣಪತಿ ಕೂರಿಸಿದ್ದಾರೆ ಅಂತ ಹೇಳಿದ್ನಲ್ಲ, ಇದೆ. ತುಂಬ ಪುಟ್ಟದಾಗಿ ಕ್ಯೂಟ್ ಆಗಿತ್ತು. ಹಾಗೆ ಇದು ಗೌರಿ, ಅಂದರೆ ಬೆಳ್ಳಿದು ಗೌರಿ ಮುಖವಾಡ ಕೂಡ ಇದೆ, ಅದನ್ನು ಕೂರಿಸ್ತಾರೆ. ಹಾಗೆ ಗೌರಿ ಕೂಡ ತರ್ತಾರೆ. ಸೊ ಎರಡು ಗೌರಿ ಗಣೇಶ ಎರಡು ಕೂಡ ಕೂರಿಸಿದ್ದಾರೆ. ತುಂಬ ಕ್ಯೂಟ್ ಆಗಿತ್ತು, ಪುಟ್ಟದಾಗಿದ್ರು ಕ್ಯೂಟ್ ಆಗಿತ್ತು.
ಏ ಅಮ್ಮ, ಈ ಕಡೆ, ಈ ಕಡೆ, ಇಲ್ಲಿ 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 ಅಮ್ಮ, ಇಲ್ಲಿ.
ಇದು ಒಂದು.
ಅಲ್ಲಿ ಕಮ್ಮಿ ಆಗುತ್ತೆ, ಒಂದ್ ಸ್ವಲ್ಪ ಇದೆ, ಒಂದ್ 5 ನಿಮಿಷ ಕಮ್ಮಿ ಆಗೋಗುತ್ತೆ.
ಹ್ಞೂ, ಬೇಕಾ ಅಲ್ಲೇ ಇರ್ಲಿ. ನಿಮ್ಮ ಮುಖ ಮುಖ ಮುಖ.
ಇಲ್ಲ, 9 ಗಂಟೆಗೆ ಇದು ಮಾಡಿದ್ದು. ನಾವು ಹೊರಡ್ಬೇಕಲ್ಲ, ಲೇಟ್ ಆಗುತ್ತೆ. ಪಾಪು ಏನೇನೋ ಲೇಟ್ ಆಗುತ್ತೆ, ನಿದ್ದೆ ಮಾಡುತ್ತೆ.
ಮಗನೇ, ಕೈ ಮುಗಿ ಮಾಮಿಗೆ.
ಆಯ್ತಾ ಪುನಃ?
ಇನ್ನ ಹಿಂದೆ ಬಂದು.
ಎಲ್ಲರಿಗೂ ಕೊಟ್ಬಿಡು. ಮಾಡ್ತೀನ ನೀನು ಹೋಗಿ ಮಾಡ್ತೀನಿ, ಹೋಗಿ ಮಾಡು.
ಹುಷಾರು ಅಲ್ಲಿ ಅರ್ಜುನ್.
ನೀನ್ ಕೊಡು ಎಲ್ಲರಿಗೂ.
ಆಂಟಿ ಕೊಟ್ಟಿಲ್ಲ, ಹೂವು ಹಾಕ್ಬಿಡು.
ನೀ ಬಟ್ಟೆ ನೋಡು.
ಈಗ ಗಣಪತಿ ವಿಸರ್ಜನೆ ಮಾಡೋ ಟೈಮ್ ಬಂದಿತ್ತು. ಅಂದರೆ ಅವತ್ತಿನ ದಿನನೇ ಇಟ್ಟು ಅವತ್ತಿನ ದಿನನೇ ವಿಸರ್ಜನೆ ಮಾಡ್ತಾರೆ. ಸೊ ಅದಕ್ಕಾಗಿ ಈಗ ಮಹಾಮಂಗಳಾರತಿ ಮಾಡ್ತಾ ಇದ್ದೀವಿ. ನಾವು ರಾತ್ರಿ ಒಂದು 9 ಗಂಟೆ ಹಾಗೆ ವಿಸರ್ಜನೆ ಮಾಡೋಕ್ಕೆ ಪ್ಲ್ಯಾನ್ ಹಾಕ್ಕೊಂಡಿದ್ವಿ. ಸ್ವಲ್ಪ ಲೇಟ್ ಆಯಿತು. ಸೊ ಈಗ ಎಲ್ಲರೂ ಪೂಜೆ ಮಾಡಿ, ಅಂದರೆ ಮೇನ್ ಇವ್ರ ಪೂಜೆ ಇವರೇ, ನನ್ನ ಮೈದ್ನ ಇವರು. ಇವರೇ ಗಣಪತಿನ ವಿಸರ್ಜನೆ ತರೋದು ಕೂಡ ಇವರೇ, ವಿಸರ್ಜನೆ ಕೂಡ ಇವರೇ ಮಾಡೋದು. ಸೊ ಇವರು ಇವಾಗ ಮಹಾಮಂಗಳಾರತಿ ಮಾಡ್ತಾ ಇದ್ದಾರೆ. ಈ ಮಹಾಮಂಗಳಾರತಿ ಆದಮೇಲೆ ವಿಸರ್ಜನೆಗೆ ರೆಡಿ ಮಾಡ್ಕೊತೀವಿ. ಸೊ ಪೂಜೆ ಎಲ್ಲ ಮುಗೀತು, ಅಂದರೆ ಮಹಾಮಂಗಳಾರತಿ ಎಲ್ಲ ಮುಗೀತು. ಈಗ ಗೌರಿ ಮತ್ತು ಗಣೇಶನ ವಿಸರ್ಜನೆ ಮಾಡೋ ಟೈಮ್. ಸೊ ಇವಳು ನನ್ನ ನಾದ್ನಿ, ಅಂದರೆ ನನ್ನ ಹಸ್ಬೆಂಡ್ ಅರ್ಜುನ್ ಇದಾರಲ್ಲ, ಅವರ ಚಿಕ್ಕಮ್ಮನ ಮಗಳು. ಅವಳು ಗೌರಿನ ವಿಸರ್ಜನೆ ಮಾಡ್ತಾ ಇದ್ದಾಳೆ. ಇನ್ನು ನನ್ನ ಮೈದ್ನ ಗಣಪತಿನ ವಿಸರ್ಜನೆ ಮಾಡ್ತಾ ಇದ್ದಾರೆ. ಸೊ ಹೀಗೆ ನೋಡ್ಬೋದು, ಈ ಥರ ಒಂದು ಬುಟ್ಟಿಲಿ ಗಣಪತಿನ ತಗೊಂಡು ಹೋಗ್ತಾರೆ. ಸೊ ಗಣಪತಿಗೆ ಹೂ ಹಾಕಿ, ಸೊ ಅದ್ರ ಗಣಪತಿ ಜೊತೆಗೆ ಕೆಲವು ಪ್ರಸಾದ, ಮೋದಕ ಅಥವಾ ಗರ್ಜಿಕಾಯಿ ಅಂಥದ್ದನ್ನೇನಾದ್ರು ಗಣಪತಿಗೆ ಕಟ್ಟಿ ಕಳಿಸ್ತಾರೆ. ಹಾಗೆ ಕೂಡ ಗೌರಿಗೂ ಕೂಡ ಮೊಸರನ್ನನ ಕಟ್ಟಿ ಕಳಿಸ್ತಾರೆ. ಏನಂದ್ರೆ ಗೌರಿ ತವ್ರ ಮನೆಯಿಂದ ಹೊರಡ್ಬೇಕಾದ್ರೆ ಮೊಸರನ್ನ ಕಟ್ಟಿ ಕಳ್ಸಿದ್ರೆ ತವ್ರ ಮನೆ ತಂಪಾಗಿರ್ಲಿ ಅಂತ ಹರಸಿ ಹೋಗ್ತಾಳೆ ಅನ್ನೋ ನಂಬಿಕೆ. ಹಾಗಾಗಿ ಹೊರಡ್ಬೇಕಾದ್ರೆ ಮೊಸರನ್ನ ಕಟ್ಟಿ ಕಳಿಸ್ತಾರೆ.
ಗಂಟೆ ಬಾರಿಸ್ಕೊಂಡು ಹೋಗು ಅರ್ಜುನ್ ಮುಂದಕ್ಕೆ.
ಇನ್ನೇನಾರ?
ಅಷ್ಟೇ ಇಲ್ಲವೇ?
ಅಷ್ಟೇ ಅಲ್ವಾ?
ಓಕೆ, thank you.
ಅವಳ ಮಕ್ಕಳನ್ನು ಬಿಟ್ಟು ಇವ್ನು ಗಣಪತಿ ಕಡೆ ಬಂದ್ಬಿಟ್ಟು.
ರಜಾ ಕಾಸಿದೆಲ್ಲ ಅವ್ರು ಕೊಡೋಕೆ. ಇಲ್ಲಿ ನಡ್ಕೊಂಡು ಹೋಗ್ಬಿಡೋದ ಇಲ್ಲಿ.
ಇದು ಸದಾಶಿವನಗರಲ್ಲಿ ವಿಸರ್ಜನೆ ಮಾಡೋ ಜಾಗ. ನಾನು ಮುಂಚೆನೆ ಹೇಳ್ದೆ ಅಲ್ಲ, ಅಲ್ಲಿ ಸ್ಯಾಂಕಿ ಟ್ಯಾಂಕ್ ಹತ್ರ ವಿಸರ್ಜನೆಗೆ ಅಂತಾನೆ ಪ್ಲೇಸ್ ಇರುತ್ತೆ ಅಂತ. ನಾವು ಪಾಪುನ ಇಲ್ಲಿಗೆ ಕರ್ಕೊ ಬಂದಿದ್ವಿ ತೋರ್ಸಕ್ಕೆ ಹೇಗಿರುತ್ತೆ ಅಂತ. ಇಲ್ಲಿ ಎನರ್ಜಿನೇ ತುಂಬಾ ಚೆನ್ನಾಗಿತ್ತು. ಅಂದ್ರೆ ಎಲ್ಲರೂ ಕೂಗ್ತಾ ಇದ್ರು, ತುಂಬಾ ಚೆನ್ನಾಗಿತ್ತು. ಪಾಪು ಕೂಡ ತುಂಬಾ ಎಂಜಾಯ್ ಮಾಡ್ದ.
He's, I think, overwhelmed.
So ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಕ್ಯೂ ಇತ್ತು. ಗಣೇಶನ ವಿಸರ್ಜನೆ ಮಾಡಕ್ಕೆ ಎಲ್ಲರೂ ಕ್ಯೂ ಅಲ್ಲಿ ನಿಂತ್ಕೋಬೇಕು. ಒಬ್ರೊಬ್ರಾಗಿ ಒಳಗೆ ಬಿಡ್ತಾ ಇದ್ರು. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆಲ್ಲ ಈ vlog ಇಷ್ಟ ಆಗಿದೆ ಅಂತ. ಈ vlog ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ಇನ್ನ ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.